ಓಂ ಶಾಂತಿ. ಮುರುಳಿಯ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಆತ್ಮಿಕ ಆಸ್ಪತ್ರೆ ತಮ್ಮನ್ನು ಅರ್ಧ ಕಲ್ಪಕ್ಕಾಗಿ ಆಯುರಾರೋಗ್ಯವಂತರನ್ನಾಗಿ ಮಾಡುವಂತಹದ್ದಾಗಿದೆ. ಇಲ್ಲಿ ತಾವು ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಪ್ರಶ್ನೆ: ಕೆಲಸ ಕಾರ್ಯ ಮಾಡುತ್ತಿದ್ದರೂ ತಂದೆಯ ಯಾವ ಮಾರ್ಗದರ್ಶನ ಬುದ್ಧಿಯಲ್ಲಿ ನೆನಪಿರಬೇಕು? ಉತ್ತರ: ತಂದೆಯ ಮಾರ್ಗದರ್ಶನವಾಗಿದೆ. ತಾವು ಯಾವುದೇ ಸಾಕಾರಿ ಅಥವಾ ಆಕಾರಿಯನ್ನು ನೆನಪು ಮಾಡಬೇಡಿ. ಅಂದರೆ ಯಾವುದೇ ದೇಹಧಾರಿಗಳನ್ನು ಮತ್ತು ಸೂಕ್ಷ್ಮ ದೇಹಧಾರಿಗಳು, ಯಾವುದೇ ದೇವತೆಗಳನ್ನು, ಮನುಷ್ಯರನ್ನು ಯಾರನ್ನೂ ನೆನಪು ಮಾಡಬೇಡಿ. ಒಬ್ಬ ತಂದೆಯ ನೆನಪಿರಬೇಕು. ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದರಲ್ಲಿ ನಮಗೆ ಪುರ್ಸತ್ತಿಲ್ಲ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಎಲ್ಲ ಕೆಲಸ ಕಾರ್ಯ ಮಾಡುತ್ತಿದ್ದರೂ ಸಹ ತಂದೆಯ ನೆನಪಿನಲ್ಲಿ ಇರಬಹುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆಯ ಗುಡ್ ಮಾರ್ನಿಂಗ್, ಬೆಳಗಿನ ವಂದನೆಗಳು. ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ಹೇಳಲಾಗತ್ತೆ, ತಂದೆಯನ್ನು ನೆನಪು ಮಾಡಿ. ಕರೆಯಲಾಗತ್ತೆ, ಏ ಪತಿತ ಪಾವನ ಬನ್ನಿ, ಪಾವನರನ್ನಾಗಿ ಮಾಡಿ ಎಂದು. ಅಂದಾಗ ತಂದೆ ಮೊಟ್ಟ ಮೊದಲು ಹೇಳುತ್ತಾರೆ, ಆತ್ಮಿಕ ತಂದೆಯನ್ನು ನೆನಪು ಮಾಡಿ. ಆತ್ಮಿಕ ತಂದೆಯಂತೂ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ತಂದೆಗೆ ಎಂದಿಗೂ ಸರ್ವವ್ಯಾಪಿ ಎಂದು ಹೇಳಲು ಸಾಧ್ಯವಿಲ್ಲ. ಅಂದಾಗ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಮಕ್ಕಳು ಮೊಟ್ಟ ಮೊದಲು ತಂದೆಯನ್ನು ನೆನಪು ಮಾಡಿ. ಯಾವುದೇ ಸಾಕಾರಿ ಅಥವಾ ಆಕಾರಿಯನ್ನು ನೆನಪು ಮಾಡಬೇಡಿ, ಒಬ್ಬ ತಂದೆಯ ವಿನಃ. ಇದಂತೂ ಬಿಲ್ಕುಲ್ ಸಹಜವಾಗಿದೆ ಅಲ್ವಾ? ಮನುಷ್ಯರು ಹೇಳುತ್ತಾರೆ, ನಾವು ವ್ಯಸ್ತವಾಗಿದ್ದೇವೆ, ಪುರ್ಸತ್ತಿಲ್ಲ ಎಂದು. ಆದರೆ ಇದರಲ್ಲಿ ಸದಾ ಪುರ್ಸತ್ತಿರತ್ತೆ. ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ, ಇದನ್ನು ತಿಳಿದುಕೊಂಡಿದ್ದೀರಾ? ತಂದೆಯನ್ನು ನೆನಪು ಮಾಡುವುದರಿಂದಲೇ ನಮ್ಮ ಪಾಪಗಳು ಭಸ್ಮವಾಗುತ್ತವೆ. ಮುಖ್ಯ ಮಾತೆ ಇದಾಗಿದೆ. ಕೆಲಸ ಕಾರ್ಯಗಳಿಗಾಗಿ ಬೇಡ ಅಂತ ಏನು ಹೇಳಲ್ಲ, ಕೆಲಸ ಕಾರ್ಯ ಮಾಡಬೇಡಿ ಅಂತ ಹೇಳೋದಿಲ್ಲ. ಆ ಎಲ್ಲ ಕೆಲಸ ಕಾರ್ಯ ಮಾಡುತ್ತಿದ್ದರೂ ಕೇವಲ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದಂತೂ ತಿಳಿದುಕೊಂಡಿದ್ದೀರಾ, ನಾವು ಪತಿತರಾಗಿದ್ದೇವೆ. ಸಾಧು ಸಂತರು, ಋಷಿಮುನಿಗಳು ಎಲ್ಲರೂ ಸಾಧನೆ ಮಾಡುತ್ತಾರೆ. ಸಾಧನೆ ಮಾಡಲಾಗತ್ತೆ ಭಗವಂತನ ಜೊತೆ ಮಿಲನ ಮಾಡಲು. ಅಂದಾಗ ಎಲ್ಲಿಯವರೆಗೆ ತಂದೆಯ ಪರಿಚಯ ಸಿಗುವುದಿಲ್ಲ ಅಲ್ಲಿಯವರೆಗೆ ತಂದೆ ಸಿಗಲು ಸಾಧ್ಯವಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಂದೆಯ ಪರಿಚಯ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ.
ದೇಹದ ಪರಿಚಯವಂತೂ ಎಲ್ಲರಿಗೂ ಇದೆ. ದೊಡ್ಡ ವಸ್ತುವಿನ ಪರಿಚಯ ಬೇಗ ಆಗತ್ತೆ. ಆತ್ಮನ ಪರಿಚಯ ಅಂತೂ ಯಾವಾಗ ತಂದೆ ಬರ್ತಾರೆ ಆಗ ತಂದೆಯೇ ಬಂದು ಆತ್ಮ ಪರಮಾತ್ಮನ ಪರಿಚಯವನ್ನ ತಿಳಿಸುತ್ತಾರೆ. ಆತ್ಮ ಮತ್ತು ಶರೀರ ಎರಡು ವಸ್ತುಗಳಿದೆ. ಆತ್ಮ ಒಂದು ನಕ್ಷತ್ರದಂತೆ ಇದೆ, ಸೂಕ್ಷ್ಮವಾಗಿದೆ. ಆತ್ಮನನ್ನ ಯಾರು ನೋಡಲು ಸಾಧ್ಯವಿಲ್ಲ. ಅಂದಾಗ ಇಲ್ಲಿ ಯಾವಾಗ ಬಂದು ಕುಳಿತುಕೊಳ್ಳುತ್ತೀರಾ ಆಗ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಇದು ಸಹ ಒಂದು ಆಸ್ಪತ್ರೆಯಾಗಿದೆ ಅಲ್ವಾ? ಅರ್ಧ ಕಲ್ಪಕ್ಕಾಗಿ ಆಯುರಾರೋಗ್ಯವಂತರಾಗುವ ಆಸ್ಪತ್ರೆಯಾಗಿದೆ. ಆತ್ಮವಂತೂ ಅವಿನಾಶಿಯಾಗಿದೆ, ಎಂದಿಗೂ ವಿನಾಶವಾಗಲು ಸಾಧ್ಯವಿಲ್ಲ. ಆತ್ಮನಲ್ಲಿಯೇ ಪೂರ್ತಿ ಪಾತ್ರವಿದೆ. ಆತ್ಮ ಹೇಳುತ್ತೆ, ನಾನೆಂದಿಗೂ ವಿನಾಶವಾಗುವುದಿಲ್ಲ. ಇಷ್ಟೆಲ್ಲ ಆತ್ಮರು ಅವಿನಾಶಿಯಾಗಿದ್ದೇವೆ, ಶರೀರವಂತೂ ವಿನಾಶಿ. ಈಗ ತಮ್ಮ ಬುದ್ಧಿಯಲ್ಲಿ ಇದು ಕುಳಿತುಕೊಂಡಿದೆ, ನಾವು ಆತ್ಮರು ಅವಿನಾಶಿಯಾಗಿದ್ದೇವೆ, ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತೇವೆ. ಇದು ಸಹ ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮಸ್ಥಾಪಕರು ಯಾರು ಯಾರು ಯಾವಾಗ ಬರುತ್ತಾರೆ, ಎಷ್ಟು ಜನ್ಮ ಪಡೆದುಕೊಳ್ಳುತ್ತಾರೆ, ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಎಂಬತ್ನಾಲ್ಕು ಜನ್ಮಗಳ ಗಾಯನ ಯಾರದಿದೆ ಅಂದ್ರೆ ಅವಶ್ಯವಾಗಿ ಯಾವುದೋ ಒಂದು ಧರ್ಮದ್ದಿರಬಹುದು, ಎಲ್ಲಾರ್ದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಧರ್ಮದವರು ಒಟ್ಟೊಟ್ಟಿಗೆ ಬರುವುದಿಲ್ಲ. ನಾವು ಅನ್ಯರ ಲೆಕ್ಕಾಚಾರ ಯಾಕೆ ತೆಗಿಬೇಕು? ಗೊತ್ತಿದೆ ಎಂತಿಂತಹ ಧರ್ಮದವರು ಇಂತಹ ಸಮಯದಲ್ಲಿ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ, ಅನಂತರ ಆ ಧರ್ಮದ ವೃದ್ಧಿ ಆಗತ್ತೆ. ಎಲ್ಲರೂ ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲೇಬೇಕು. ಯಾವಾಗ ಪ್ರಪಂಚ ತಮೋ ಪ್ರಧಾನ ಆಗತ್ತೆ ಆಗ ತಂದೆ ಬಂದು ಸತೋ ಪ್ರಧಾನ ಸತ್ಯಯುಗ ಸ್ಥಾಪನೆ ಮಾಡುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಭಾರತವಾಸಿಗಳೇ ಪುನಃ ಹೊಸ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡುತ್ತೇವೆ. ಬೇರೆ ಯಾವುದೇ ಧರ್ಮದವರು ಆಗ ಇರುವುದಿಲ್ಲ. ತಾವು ಮಕ್ಕಳಲ್ಲಿಯೂ ಸಹ ಯಾರು ಶ್ರೇಷ್ಠ ಪದವಿ ಪಡೆಯಲಿದ್ದಾರೆ ಅವರು ಹೆಚ್ಚು ನೆನಪಿನಲ್ಲಿರುವ ಪುರುಷಾರ್ಥ ಮಾಡುತ್ತಾರೆ ಮತ್ತು ಸಮಾಚಾರವನ್ನು ಬರೆಯುತ್ತಾರೆ, ಬಾಬಾ ನಾವು ಇಷ್ಟು ಸಮಯ ನೆನಪಿನಲ್ಲಿ ಇರುತ್ತೇವೆ ಎಂದು. ಕೆಲವರಂತೂ ಪೂರ್ತಿ ಸಮಾಚಾರವನ್ನ ನಾಚಿಕೆ ಪಟ್ಕೊಂಡು ಕೊಡೋದಿಲ್ಲ, ಪೂರ್ತಿ ಸಮಾಚಾರ ಬಾಬರವ್ರಿಗೆ ಬರೆಯುವುದಿಲ್ಲ. ತಿಳಿದುಕೊಳ್ಳುತ್ತಾರೆ ಬಾಬಾ ಏನ್ ಹೇಳುತ್ತಾರೋ ಏನೋ ಎಂದು. ಆದ್ರೆ ಗೊತ್ತಾಗತ್ತೆ ಅಲ್ವಾ, ಬಾಬ್ರೂರ್ಗಂತೂ ಗೊತ್ತು ಯಾರ ಲೆಕ್ಕಾಚಾರ ಏನಿದೆ, ಏನ್ ಪುರುಷಾರ್ಥ ಮಾಡ್ತಿದ್ದಾರೆ ಎಂದು. ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೇಳ್ತಾರಲ್ವಾ, ನೀವು ಒಂದ್ ವೇಳೆ ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಫೇಲ್ ಆಗುತ್ತೀರಾ. ಲೌಕಿಕ ತಂದೆ ತಾಯಿಯೂ ಸಹ ಮಕ್ಕಳ ವಿದ್ಯಾಭ್ಯಾಸದಿಂದಲೇ ತಿಳಿದುಕೊಳ್ಳುತ್ತಾರೆ. ಇದಂತೂ ಬಹಳ ದೊಡ್ಡ ಶಾಲೆಯಾಗಿದೆ. ಇಲ್ಲಂತೂ ನಂಬರ್ ವಾರಾಗಿ ಕೂರಿಸುವುದಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ನಂಬರ್ ವಾರಂತೂ ಇದ್ದೇ ಇದ್ದಾರೆ ಅಲ್ವಾ ಎಲ್ಲರೂ. ಈಗ ಬಾಬಾ ಒಳ್ಳೊಳ್ಳೆಯ ಮಕ್ಕಳನ್ನ ಸೇವೆಗಾಗಿ ಎಲ್ಲಿಯಾದರೂ ಕಳಿಸಿಕೊಡುತ್ತಾರೆ, ಮತ್ತೆ ಅವರು ಹೋಗುತ್ತಾರೆ, ಸೇವೆ ಮಾಡಿ ಬರ್ತಾರೆ. ಮತ್ತೆ ಕೆಲವರು ಬರೀತಾರೆ, ನಮಗೆ ಮಹಾರಥಿ ಬೇಕು, ಒಳ್ಳೆಯ ತಿಳಿಸುವಂತಹವರನ್ನ ಕಳುಹಿಸಿರಿ ಎಂದು ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ಅವರು ನಮಗಿಂತ ಬುದ್ಧಿವಂತರು, ಬಹಳ ಪ್ರಸಿದ್ಧರಿದ್ದಾರೆ, ಅದಕ್ಕೋಸ್ಕರ ಬೇಡಿಕೆ ಇಡುತ್ತಾರೆ. ನಂಬರ್ ವಾರಂತೂ ಇದ್ದೇ ಇದ್ದಾರೆ. ಪ್ರದರ್ಶನಿಯಲ್ಲಿಯೂ ಸಹ ಅನೇಕ ಪ್ರಕಾರದವರು ಬರುತ್ತಾರೆ. ಅಂದಾಗ ಗೈಡ್ಸು ನಿಂತಿರಬೇಕು ಪರೀಕ್ಷಿಸ್ಲಿಕ್ಕೋಸ್ಕರ. ರಿಸೀವ್ ಮಾಡ್ಕೊಳ್ಳುವಂತಹವರಿಗೆ ಗೊತ್ತಿರಬೇಕು ಇವರು ಯಾವ ಪ್ರಕಾರದ ವ್ಯಕ್ತಿ ಇದ್ದಾರೆ, ಇವರಿಗೆ ಹೇಗೆ ತಿಳಿಸಬೇಕೆಂದು. ಮತ್ತೆ ಇಶಾರೆ ಕೊಡಬೇಕು, ಸು ಸನ್ನೆ ಮಾಡಬೇಕು, ಇವರಿಗೆ ತಾವು ತಿಳಿಸಿ, ಯಾರು ಚೆನ್ನಾಗಿ ತಿಳಿಸುವವರಿರ್ತಾರೆ ಅವರಿಗೆ ಹೇಳಬೇಕು, ನೀವು ಇವರಿಗೆ ಹೇಳಿ ಎಂದು. ನೀವು ಸಹ ತಿಳಿದುಕೊಳ್ಳಬಹುದು ಇವರು first grade, second grade, third grade ಎಲ್ಲರೂ ಇದ್ದಾರೆ ಎಂದು. ಅಲ್ಲಂತೂ ಎಲ್ಲರ ಸರ್ವಿಸ್ ಮಾಡಬೇಕಾಗತ್ತೆ. ಅಂದರೆ ಪ್ರದರ್ಶನಿಗಳಲ್ಲಿ ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದಾಗ ಅವಶ್ಯವಾಗಿ ದೊಡ್ಡ ವ್ಯಕ್ತಿಗಳಿಗೆ ತುಂಬ ಆತಿಥ್ಯ ಮಾಡಬೇಕಾಗತ್ತೆ. ಇದು ನಿಯಮ ಇದೆ ಅಲ್ವಾ? ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದಾಗ ನಾವು ಗೌರವ ಕೊಡಬೇಕಾಗತ್ತೆ. ಬಾಬಾ ಹೇಳ್ತಾರೆ, ತಂದೆ ಮತ್ತು ಶಿಕ್ಷಕ ಮಕ್ಕಳ ತರಗತಿಯಲ್ಲಿ ಮಹಿಮೆ ಮಾಡ್ತಾರೆ. ಇಲ್ಲಂತೂ ಬಹಳ ದೊಡ್ಡ ಖಾತರಿ ಆಗತ್ತೆ. ಹೆಸರು ತೆಗಿತಾರೆ, ಒಳ್ಳೆಯ ಹೆಸರು ಪ್ರಸಿದ್ಧ ಮಾಡ್ತಾರೆ ಬಾಬ್ರವ್ರದ್ದು. ಅಂತಹ ಮಕ್ಕಳ ಮಹಿಮೇನೂ ಆಗತ್ತೆ, ಅಂತಹ ಮಕ್ಕಳಿಗೆ ಖಾತರಿನೂ ಮಾಡ್ಲಾಗತ್ತೆ. ಇಂತಹವರು ಧನವಂತರಿದ್ದಾರೆ, ರಿಲಿಜಿಯಸ್ ಮೈಂಡೆಡ್ ಇದ್ದಾರೆ, ಒಳ್ಳೆಯ ಪ್ರಸಿದ್ಧಿ ಇದ್ದಾರೆ ಅಂದಾಗ ಖಾತ್ರಿ ಮಾಡಬೇಕಾಗತ್ತೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಇದ್ದಾರೆ. ಹೇಳ್ತಾರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ ಎಂದು. ಆದರೆ ಹೇಳಿ, ತಂದೆಯ ಜೀವನ ಚರಿತ್ರೆಯನ್ನ ಹೇಳಿ ಎಂದು. ಆಗ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಏಕ್ದಮ್ ತಂದೆಯನ್ನ ಕೆಳಗೆ ಮಾಡಿಬಿಡ್ತಾರೆ. ಈಗ ತಾವು ತಿಳಿಸಬಹುದು, ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ. ಅವರಾಗಿದ್ದಾರೆ ಮೂಲವತನವಾಸಿ. ಸೂಕ್ಷ್ಮವತನದಲ್ಲಿ ದೇವತೆಗಳಿರುತ್ತಾರೆ, ಇಲ್ಲಿ ಮನುಷ್ಯರಿರುತ್ತಾರೆ. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಆಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರ, ವಜ್ರಗಳ ಸಮಾನರಾಗಿದ್ದೆವು, ನಂತರ ಕವಡೆಗಳ ಸಮಾನರಾದೆವು. ಆಮೇಲೆ ಏನ್ ಮಾಡಿದ್ವಿ? ಭಗವಂತನನ್ನ ಮನುಷ್ಯರು ತನಗಿಂತ ಕೆಳಗಿಳಿಸಿದರು. ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲ ಇದ್ದಾರೆ, ಸರ್ವವ್ಯಾಪಿ ಅಂತ ಹೇಳ್ಬಿಟ್ರು, ಗುರುತಿಸೋದೇ ಇಲ್ಲ. ತಾವು ಭಾರತವಾಸಿಗಳಿಗೆ ತಂದೆಯ ಪರಿಚಯ ಸಿಗತ್ತೆ, ನಂತರ ಕಡಿಮೆ ಆಗತ್ತೆ. ಈಗ ತಾವು ತಂದೆಯ ಪರಿಚಯ ಎಲ್ಲರಿಗೂ ಕೊಡಬೇಕು. ಅನೇಕರಿಗೆ ತಂದೆಯ ಪರಿಚಯ ಸಿಗುವುದು. ನಿಮ್ಮ ಮುಖ್ಯ ಚಿತ್ರವೇ ಆಗಿದೆ ಈ ತ್ರಿಮೂರ್ತಿ ಗೋಲ ವೃಕ್ಷದ ಚಿತ್ರ. ಇದರಲ್ಲಿ ಎಷ್ಟು ಜ್ಞಾನದ ಪ್ರಕಾಶ ಇದೆ. ಯಾರಾದರೂ ಹೇಳಬಹುದು, ಈ ಲಕ್ಷ್ಮೀನಾರಾಯಣ ಸತ್ಯಯುಗಕ್ಕೆ ಮಾಲೀಕರಾಗಿದ್ದರು. ಒಳ್ಳೆಯದು. ಸತ್ಯಯುಗಕ್ಕಿಂತ ಮೊದಲು ಏನಾಗಿದ್ರು ಇದನ್ನು ಕೂಡ ತಾವು ಈಗ ತಿಳಿದುಕೊಂಡಿದ್ದೀರಾ. ಈಗ ಕಲಿಯುಗದ ಅಂತ್ಯ, ಮತ್ತಷ್ಟು ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೀತಾ ಇದೆ. ಈಗ ರಾಜ್ಯ ಏನೂ ಇಲ್ಲ, ಎಷ್ಟು ವ್ಯತ್ಯಾಸ ಇದೆ. ಹ್ಮ್ ರಾಜಧಾನಿ ಇಲ್ಲ, ರಾಜರಿಲ್ಲ, ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೀತಾ ಇದೆ. ಸತ್ಯಯುಗದ ಆದಿಯಲ್ಲಿ ರಾಜರಿದ್ದರು. ಈಗ ಕಲಿಯುಗದಲ್ಲಿಯೂ ಕೂಡ ರಾಜರಂದ್ರೆ ಪದವಿ ಇರುವವರು ಇರ್ಬೋದು, ಆದ್ರೆ ಏನು ನಡೆಯೋದಿಲ್ಲ. ಆದ್ರೆ ಯಾರು ಪಾವನರಿಲ್ಲ, ಆದ್ರೆ ಹಣವನ್ನ ಕೊಟ್ಟು ಟೈಟಿಲ್ ತಗೊಳ್ತಾರೆ, ಬಿರುದು ತೆಗೆದುಕೊಳ್ತಾರೆ. ಮಹಾರಾಜರು ಯಾರು ಇಲ್ಲ, ಟೈಟಿಲ್ ಅನ್ನ ಖರೀದಿ ಮಾಡ್ಕೊಳ್ತಾರೆ. ಹೇಗೆ ಪಟಿಯಾಲಾದ ಮಹಾರಾಜ, ಜೋಧ್ಪುರ್ ಮಹಾರಾಜ, ಬಿಕನೇರ್ ಮಹಾರಾಜ ಹೆಸರು ತಗೊಳ್ತಾರೆ ಅಲ್ವಾ? ಈ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತೆ. ಸತ್ಯುಗದ ದೇವತೆಗಳ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತೆ. ಮೊದಲು ಪವಿತ್ರ ಮಹಾರಾಜರಿದ್ರು, ಈಗ ಅಪವಿತ್ರರಾಗಿದ್ದಾರೆ. ಮಹಾರಾಜ ಎಂಬ ಅಕ್ಷರ ನಡೆಯುತ್ತೆ. ಈ ಲಕ್ಷ್ಮೀನಾರಾಯಣರಿಗಾಗಿ ಹೇಳುತ್ತಾರೆ ಸತ್ಯಯುಗದ ಮಾಲೀಕರಾಗಿದ್ದರು ಎಂದು. ಯಾರು ರಾಜ್ಯ ಮಾಡಿದ್ರು? ಈಗ ತಾವು ತಿಳಿದುಕೊಂಡಿದ್ದೀರಾ ರಾಜ್ಯ ಸ್ಥಾಪನೆ ಹೇಗಾಗತ್ತೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಓದಿಸುತ್ತಿದ್ದೇನೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಅವರಂತೂ ಓದಿ ಈ ಜನ್ಮದಲ್ಲಿಯೇ ವಕೀಲರು, ಡಾಕ್ಟರು ಆಗ್ತಾರೆ. ಈಗ ತಾವು ಓದಿ ಭವಿಷ್ಯದ ವಿಶ್ವ ಮಹಾರಾಜ ಮಹಾರಾಣಿ ಆಗುತ್ತೀರಾ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಈಗ ಹಳೆಯ ಪ್ರಪಂಚವಿದೆ. ಬಲೆ ಎಷ್ಟೇ ಒಳ್ಳೊಳ್ಳೆಯ ದೊಡ್ಡ ದೊಡ್ಡ ಮಹಲ್ಲುಗಳಿರಬಹುದು, ಆದರೆ ವಜ್ರ ವೈಡೂರ್ಯಗಳ ಮಹಲ್ಲುಗಳನ್ನು ನಿರ್ಮಾಣ ಮಾಡುವಂತಹ ಶಕ್ತಿ ಯಾರಲ್ಲಿಯೂ ಇಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ವಜ್ರ ವೈಡೂರ್ಯಗಳ ಮಹಲ್ಲುಗಳನ್ನು ನಿರ್ಮಾಣ ಮಾಡ್ತಾರೆ ಅಲ್ವಾ? ಮಾಡುವುದರಲ್ಲಿ ನಿಧಾನವೂ ಆಗುವುದಿಲ್ಲ. ಇಲ್ಲಿಯೂ ಭೂಕಂಪವಾಯಿತೆಂದರೆ ಬಹಳ ಕಾರ್ಯಗಾರಿ ಮಾಡ್ತಾರೆ, ಅಂದರೆ ಮತ್ತೆ ನಿರ್ಮಾಣ ಮಾಡಲಿಕ್ಕೋಸ್ಕರ ತಯಾರಿ ಮಾಡಲಿಕ್ಕೆ ಇಡುತ್ತಾರೆ. ಒಂದೆರಡು ವರ್ಷಗಳಲ್ಲಿ ಪೂರ್ತಿ ನಗರವನ್ನು ನಿಲ್ಲಿಸ್ತಾರೆ. ಹೊಸ ದೆಹಲಿ ಮಾಡುವುದರಲ್ಲಿ ಎಂಟತ್ತು ವರ್ಷ ಇಡಿಸಿರಬಹುದು. ಆದರೆ ಇಲ್ಲಿನ ಲೇಬರ್ಸು ಅಲ್ಲಿನ ಲೇಬರ್ಸಲ್ಲಿ ವ್ಯತ್ಯಾಸ ಇರುತ್ತೆ ಅಲ್ವಾ? ಈ ಕಾಲದಲ್ಲಂತೂ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡ್ತಿರ್ತಾರೆ. ಮನೆಗಳನ್ನು ನಿರ್ಮಾಣ ಮಾಡುವಂತಹ ಸೈನ್ಸಿನ ಜೋರು ಬಹಳ ಇದೆ. ಎಲ್ಲವೂ ತಯಾರು ಸಿಗತ್ತೆ.
ತಕ್ಷಣ ಫ್ಲ್ಯಾಟ್ ರೆಡಿ ಆಗ್ಬಿಡತ್ತೆ, ಬಹಳ ಬೇಗ ಬೇಗ ತಯಾರಿ ಮಾಡ್ತಾರೆ. ಅಂದಾಗ ಇಲ್ಲಿ ಕಲ್ತಿರುವಂತಹ ಕಲೆ ಅಲ್ಲಿ ಕೆಲಸಕ್ಕೆ ಬರುತ್ತದೆ. ಇದೆಲ್ಲವೂ ಸಹ ಜೊತೆಯಲ್ಲಿ ಬರುವಂತಹದ್ದು, ಅಂದ್ರೆ ಸಂಸ್ಕಾರ ಇರತ್ತೆ ಅಲ್ವಾ? ಇಲ್ಲಿನ ಸೈನ್ಸಿನ ಸಂಸ್ಕಾರ ಅಲ್ಲಿ ಬರತ್ತೆ. ಅಂದಾಗ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪಾವನರಾಗಬೇಕಾದರೆ ತಂದೆಯನ್ನು ನೆನಪು ಮಾಡಿರಿ. ತಂದೆಯು ಗುಡ್ ಮಾರ್ನಿಂಗ್ ಮಾಡಿ ಶಿಕ್ಷಣ ಕೊಡುತ್ತಾರೆ. ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತುಕೊಂಡಿದ್ದೀರಾ? ಮೆಟ್ಟಿಲನ್ನ ಇಳಿಯುತ್ತಾ ಇಳಿಯುತ್ತಾ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದಿದ್ದೀರಾ. ಈಗ ಪುನಃ ಒಂದು ಜನ್ಮದಲ್ಲಿ ಹತ್ತುವ ಕಲೆಯಾಗುವುದು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಖುಷಿ ಇರುವುದು, ಶಕ್ತಿ ಸಿಗುವುದು. ಬಹಳಷ್ಟು ಜನ ಮಕ್ಕಳು ಯಾರಿಗೆ ಮೊದಲ ನಂಬರಲ್ಲಿ ಇಡಲಾಗುತ್ತಿತ್ತು, ಆದರೆ ನೆನಪಿನಲ್ಲಂತೂ ಬಿಲ್ಕುಲ್ ಇರುವುದಿಲ್ಲ. ಬಲೆ ಜ್ಞಾನದಲ್ಲಿ ತೀಕ್ಷ್ಣವಾಗಿರುತ್ತಾರೆ, ಆದರೆ ನೆನಪಿನ ಯಾತ್ರೆ ಇರುವುದಿಲ್ಲ. ತಂದೆಯಂತೂ ಮಕ್ಕಳ ಮಹಿಮೆ ಮಾಡುತ್ತಾರೆ. ಇವರು ಸಹ ನಂಬರ್ ಒನ್ನಲ್ಲಿದ್ದಾರೆ ಅಂದಾಗ ಅವಶ್ಯವಾಗಿ ಪರಿಶ್ರಮ ಪಡುತ್ತಾರೆ. ತಾವು ಸದಾ ತಿಳಿದುಕೊಳ್ಳಿ, ಶಿವ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಆಗ ಬುದ್ಧಿಯೋಗ ತಂದೆಯ ಜೊತೆ ಜೋಡಣೆಯಾಗಿರುವುದು. ಇದನ್ನು ಸಹ ಕಲಿಸ್ಲಾಗತ್ತೆ ಅಲ್ವಾ ಅಂತಾರೆ ಬಾಬಾ. ಈ ಬ್ರಹ್ಮ ಬಾಬ್ರವರು ಕೂಡ ಕಲಿಸ್ಕೊಡ್ತಾರೆ, ಅವರು ಕಲಿತಾರೆ, ನಾವು ಮಕ್ಕಳಿಗೂ ಕಲಿಸ್ತಾರೆ. ಮತ್ತೆಯೂ ಶಿವ ತಂದೆ ಹೇಳ್ತಾರೆ, ನನ್ನನ್ನ ನೆನಪು ಮಾಡಿ. ಬ್ರಹ್ಮ ಬಾಬಾನು ಹೇಳ್ತಾರೆ, ಶಿವ ತಂದೆಯನ್ನ ನೆನಪು ಮಾಡಿ. ತಿಳಿಸ್ಲಿಕ್ಕೋಸ್ಕರ ಚಿತ್ರ ಇದೆ. ಭಗವಂತ ಎಂದು ನಿರಾಕಾರ ತಂದೆಗೆ ಹೇಳಲಾಗುವುದು. ಆ ತಂದೆಯೇ ಬಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಒಬ್ಬ ಭಗವಂತನಿಗೆ ಮಕ್ಕಳು ಎಲ್ಲರೂ ಆತ್ಮರು ಸಹೋದರರಾಗಿದ್ದೇವೆ. ಈಗ ಈ ಶರೀರದಲ್ಲಿ ವಿರಾಜಮಾನರಾಗಿದ್ದೇವೆ. ಎಲ್ಲರೂ ಅಕಾಲ ಮೂರ್ತಿಯಾಗಿದ್ದೇವೆ. ಈ ಆತ್ಮನಿಗೆ ಸಿಂಹಾಸನ ಈ ಶರೀರವಾಗಿದೆ. ಅಕಾಲ ಸಿಂಹಾಸನ ಕಾಸ್ ವಸ್ತು ಅಲ್ಲ ಅಲ್ವಾ? ಇದು ಸಿಂಹಾಸನ, ಕಾಲಮೂರ್ತಿ, ಆತ್ಮನ ಸಿಂಹಾಸನವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ವಿರಾಜಮಾನವಾಗಿದೆ. ಇದಕ್ಕೆ ಹೇಳಲಾಗತ್ತೆ ಅಕಾಲ ಸಿಂಹಾಸನ ಎಂದು. ಅಕಾಲ ಮೂರ್ತಿಗೆ ಅಕಾಲ ಸಿಂಹಾಸನ. ಆತ್ಮರೆಲ್ಲರೂ ಅಕಾಲ. ಎಷ್ಟು ಸೂಕ್ಷ್ಮವಾಗಿದೆ. ತಂದೆ ನಿರಾಕಾರ ಆಗಿದ್ದಾರೆ. ಅವರು ತಮ್ಮ ಸಿಂಹಾಸನವನ್ನ ಎಲ್ಲಿಂದ ತರ್ತಾರೆ? ತಂದೆ ಹೇಳುತ್ತಾರೆ, ನನಗೂ ಸಹ ಈ ಸಿಂಹಾಸನ ಇದೆ, ನಾನು ಬಂದು ಈ ಸಿಂಹಾಸನವನ್ನ ಲೋನ್ ತೆಗೆದುಕೊಳ್ಳುತ್ತೇನೆ. ಬ್ರಹ್ಮ ಬಾಬರವರ ಸಾಧಾರಣ ವೃದ್ಧ ತನುವಿನಲ್ಲಿ ಅಕಾಲ ಸಿಂಹಾಸನದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಎಲ್ಲ ಆತ್ಮರಿಗೆ ಸಿಂಹಾಸನ ಇದಾಗಿದೆ.
ಮನುಷ್ಯರ ಮಾತೆ ಮಾತನಾಡಲಾಗುವುದು, ಪ್ರಾಣಿಗಳ ಮಾತು ಮಾತನಾಡುವುದಿಲ್ಲ. ಮೊದಲು ಯಾರು ಮನುಷ್ಯರು ಪ್ರಾಣಿಗಳಿಗಿಂತಲೂ ಕಡೆ ಇದ್ದರು ಅವರು ಈಗ ಸುಧಾರಣೆ ಆಗುತ್ತಿದ್ದೀರಾ. ಹ್ಮ್ ಯಾವುದೇ ಪ್ರಾಣಿಗಳ ಮಾತಂತೂ ಇಲ್ಲ. ಹೇಳಿ ಮೊದಲು ತಮ್ಮ ಬಗ್ಗೆ ಸುಧಾರಣೆ ಮಾಡ್ಕೊಳ್ಳಿ ಅಂತ ಯಾರಾದರೂ ಪ್ರಾಣಿಗಳ ಬಗ್ಗೆ ಕೇಳ್ತಾರಲ್ವ, ಆಗ ಅವರಿಗೆ ಹೇಳಿ ಮೊದಲು ತಮ್ಮನ್ನ ತಾವು ಸುಧಾರಣೆ ಮಾಡ್ಕೊಳ್ಳಿ, ಆಮೇಲೆ ಬೇರೆ ವಿಚಾರದ ಬಗ್ಗೆ ಮಾತನಾಡೋಣ ಎಂದು. ಬಾಬಾ ಹೇಳ್ತಾರೆ, ಸತ್ಯಯುಗದಲ್ಲಿ ಪ್ರಾಣಿಗಳು ಕೂಡ ಬಹಳ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಕೊಳಕು ಏನು ಇರುವುದಿಲ್ಲ. ರಾಜರ ಮಹಲ್ಲುಗಳಲ್ಲಿ ಪಾರಿವಾಳಗಳಿರತ್ತೆ, ಗಲೀಜ್ ಮಾಡ್ತು ಅಂದ್ರೆ ಶಿಕ್ಷೆ ಕೊಡ್ತಾರೆ ಅಲ್ವಾ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಕಿಂಚಿತ್ತೂ ಕೊಳಕು ಇರುವುದಿಲ್ಲ. ಹ್ಮ್ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಎಂದಿಗೂ ಯಾವುದೇ ಪ್ರಾಣಿ ಒಳಗಡೆ ಬರ್ಲಿಕ್ಕಾಗೋದೇ ಇಲ್ಲ. ಬಹಳ ಸ್ವಚ್ಛತೆ ಇರತ್ತೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿಯೂ ಎಷ್ಟು ಸ್ವಚ್ಛತೆ ಇರತ್ತೆ. ಶಂಕರ ಪಾರ್ವತಿಯ ಮಂದಿರದಲ್ಲಿ ಪಾರಿವಾಳವನ್ನ ತೋರಿಸುತ್ತಾರೆ ಅಂದಾಗ ಅವಶ್ಯವಾಗಿ ಮಂದಿರವನ್ನು ಸಹ ಕೊಳಕು ಮಾಡಬಹುದು. ಶಾಸ್ತ್ರಗಳಲ್ಲಿ ಬಹಳ ದಂತಕಥೆಗಳನ್ನು ಬರೆದಿದ್ದಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಲ್ಲಿಯೂ ಸ್ವಲ್ಪ ಜನ ಇದ್ದಾರೆ, ಕೆಲವರಷ್ಟೇ ಧಾರಣೆ ಮಾಡಿಕೊಳ್ಳುತ್ತಾರೆ, ಬಾಕಿ ಏನನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ ಬಹಳ ಬಹಳ ಮಧುರರಾಗಿರಿ, ಬಾಯಿಂದ ಸದಾ ಜ್ಞಾನ ರತ್ನಗಳೇ ಹೊರಬರಬೇಕು. ತಾವಂತೂ ರೂಪ ವಸಂತಾಗಿದ್ದೀರಾ, ನಿಮ್ಮ ಬಾಯಿಂದ ಕಲ್ಲುಗಳು ಬರಬಾರದು. ಆತ್ಮನ ಮಹಿಮೆ ಆಗತ್ತೆ. ಆತ್ಮ ಹೇಳುತ್ತೆ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ, ಇಂತಹವರಾಗಿದ್ದೇನೆ, ಅಂತಹವರಾಗಿದ್ದೇನೆ, ನನ್ನ ಶರೀರದ ಹೆಸರು ಇದಾಗಿದೆ. ಒಳ್ಳೆಯದು. ಆತ್ಮ ಯಾರಿಗೆ ಸಂತಾನ? ಒಬ್ಬ ಪರಂಪಿತ ಪರಮಾತ್ಮನಿಗೆ ಸಂತಾನ ಅಂದಾಗ ಅವಶ್ಯವಾಗಿ ಪರಂಪಿತ ಪರಮಾತ್ಮನಿಂದಲೇ ಆಸ್ತಿ ಸಿಗುವುದು. ನಂತರ ಸರ್ವವ್ಯಾಪಿ ಅಂತ ಹೇಗೆ ಹೇಳಲು ಸಾಧ್ಯ? ತಾವು ತಿಳಿದುಕೊಂಡಿದ್ದೀರಾ, ನಾವು ಸಹ ಮೊದಲು ಏನನ್ನು ತಿಳಿದುಕೊಂಡಿರಲಿಲ್ಲ. ಈಗ ಎಷ್ಟು ಬುದ್ಧಿ ತೆರೆದಿದೆ. ತಾವು ಯಾವುದೇ ಮಂದಿರದಲ್ಲಿ ಹೋದರೆ ತಿಳಿದುಕೊಳ್ಳುತ್ತೀರಾ, ಇದೆಲ್ಲ ಚಿತ್ರಗಳು ಅಷ್ಟೇ. ಹ್ಮ್ ಸುಳ್ಳಿನ ಚಿತ್ರಗಳಂದ್ರೆ ಹತ್ತು ಭುಜ ಇಪ್ಪತ್ತು ಭುಜ ದೇವತೆಗಳಿಗಿರ್ಲಿಕ್ಕಾಗೋದಿಲ್ಲ. ಹತ್ತು ಭುಜ ಇರುವವರು, ಆನೆಯ ಸೊಂಡಿಲಿರುವಂತಹ ಚಿತ್ರ ಏನಿರುತ್ತಾ ದೇವತೆಗಳಿಗೆ ಅದೆಲ್ಲ ಇರತ್ತ. ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ವಾಸ್ತವದಲ್ಲಿ ಭಕ್ತಿ ಒಬ್ಬ ಶಿವ ತಂದೆಗೆ ಆಗಬೇಕು. ಎಲ್ಲರ ಸದ್ಗತಿ ದಾತ ಅವರಾಗಿದ್ದಾರೆ. ತಮಗೆ ಗೊತ್ತಿದೆ, ಈ ಲಕ್ಷ್ಮೀನಾರಾಯಣ ಎಂಬತ್ನಾಲ್ಕು ಜನ್ಮ ಪಡೆದುಕೊಳ್ಳುತ್ತಾರೆ. ಮತ್ತೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಬಂದು ಎಲ್ಲರಿಗೂ ಸದ್ಗತಿ ಕೊಡುತ್ತಾರೆ. ಅವರಿಗಿಂತ ಹಿರಿಯರು ಯಾರೂ ಇಲ್ಲ.
ಇದೆಲ್ಲ ಜ್ಞಾನದ ಮಾತುಗಳು ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ಧಾರಣೆ ಮಾಡಿಕೊಳ್ಳುತ್ತೀರಾ. ಧಾರಣೆ ಮಾಡಿಕೊಳ್ಳಲಾಗಲಿಲ್ಲವೆಂದರೆ ಬಾಕಿ ಏನ್ ಕೆಲಸಕ್ಕೆ? ಕೆಲವರಂತೂ ಕುರುಡರಿಗೆ ಊರುಗೋಲಾಗುವ ಬದಲಾಗಿ ಅವರೇ ಸ್ವಯಂ ಕುರುಡರಾಗುತ್ತಾರೆ. ಯಾವ ಹಸು ಹಾಲು ಕೊಡೋದಿಲ್ಲ, ಅದಕ್ಕೇನ್ ಮಾಡ್ತಾರೆ? ಪಿಂಜರ್ಪುರಿಯಲ್ಲಿ ಇಡ್ತಾರೆ ಅಲ್ವಾ, ಪಂಜರದಲ್ಲಿ ಇಟ್ಟುಬಿಡ್ತಾರೆ. ಅದಕ್ಕೇನು ಹುಲ್ಲು ಏನು ಕೊಡೋದಿಲ್ಲ ಅಲ್ವಾ. ಇಲ್ಲಿಯೂ ಕೂಡ ಜ್ಞಾನದ ಹಾಲನ್ನ ಕೊಡಲು ಸಾಧ್ಯವಿಲ್ಲ. ಕೆಲವರು ಬಹಳಷ್ಟು ಜನ ಇದ್ದಾರೆ, ಪುರುಷಾರ್ಥವೇ ಮಾಡುವುದಿಲ್ಲ, ತಿಳಿದುಕೊಳ್ಳುವುದೇ ಇಲ್ಲ. ನಾವೇನು ಮಾಡ್ತಾ ಇಲ್ಲ, ಯಾರ ಕಲ್ಯಾಣವೂ ಮಾಡ್ತಿಲ್ಲ ಅಂತ ತಿಳ್ಕೊಳ್ಳೋದಿಲ್ಲ. ತಮ್ಮ ಅದೃಷ್ಟದ ವಿಚಾರವೂ ಅವರಿಗೆ ಇರುವುದಿಲ್ಲ. ಏನ್ ಸಿಗತ್ತೆ ಅಷ್ಟರಲ್ಲೇ ಚೆನ್ನಾಗಿ ಹ್ಮ್ ಸಾಕು ಬಿಡಿ ಅನ್ಕೊಳ್ತಾರೆ. ತಂದೆ ಹೇಳುತ್ತಾರೆ, ಅಂತಹವರ ಅದೃಷ್ಟದಲ್ಲಿ ಇರುವುದಿಲ್ಲ, ಅದಕ್ಕೆ ಅವರು ಪುರುಷಾರ್ಥ ಮಾಡಲ್ಲ. ತಮ್ಮ ಸದ್ಗತಿ ಮಾಡಿಕೊಳ್ಳುವ ಪುರುಷಾರ್ಥವಂತೂ ಮಾಡಬೇಕು, ದೇಹಿ ಅಭಿಮಾನಿ ಆಗಬೇಕು. ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ. ಬರುವುದು ನೋಡಿ ಹೇಗೆ ಪತಿತ ಪ್ರಪಂಚದಲ್ಲಿ, ಪತಿತ ಶರೀರದಲ್ಲಿ ಆ ತಂದೆಯನ್ನು ಕರೆಯುತ್ತಾರೆ. ಪತಿತ ಪ್ರಪಂಚದಲ್ಲಿ ಯಾವಾಗ ರಾವಣ ಬಿಲ್ಕುಲ್ ಭ್ರಷ್ಟ ಮಾಡುತ್ತಾರೆ, ಆಗ ತಂದೆ ಬಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅವರು ರಾಜ ರಾಣಿ ಆಗುತ್ತಾರೆ. ಯಾರು ಪುರುಷಾರ್ಥವೇ ಮಾಡುವುದಿಲ್ಲ ಅವರು ಬಡವರಾಗುತ್ತಾರೆ. ಅದೃಷ್ಟದಲ್ಲೇ ಇಲ್ಲವೆಂದರೆ ಪುರುಷಾರ್ಥವೂ ಮಾಡುವುದಿಲ್ಲ. ಕೆಲವರಂತೂ ತುಂಬಾ ಒಳ್ಳೆಯ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನಾವೇನು ಸರ್ವಿಸ್ ಮಾಡುತ್ತಿದ್ದೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ರೂಪ ಬಸಂತಾಗಿ ಬಾಯಿಂದ ಸದಾ ಜ್ಞಾನ ರತ್ನಗಳನ್ನೇ ಮಾತನಾಡಬೇಕು. ಬಹಳ ಬಹಳ ಮಧುರರಾಗಬೇಕು. ಎಂದಿಗೂ ಕಟು ವಚನಗಳನ್ನ ಮಾತನಾಡಬಾರದು. ಕಲ್ಲುಗಳಂತಹ ಮಾತುಗಳು ಆಡಬಾರದು. ಎರಡನೇ, ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣವಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ತಮ್ಮ ಶ್ರೇಷ್ಠ ಅದೃಷ್ಟ ರೂಪಿಸಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಕುರುಡರಿಗೆ ಊರುಗೋಲಾಗಬೇಕು. ವರದಾನ, ಮೂರು ಸ್ಮೃತಿ ಸ್ವರೂಪದ ತಿಲಕ ಧಾರಣೆ ಮಾಡಿಕೊಳ್ಳುವಂತಹ ಸಂಪೂರ್ಣ ವಿಜಯಿಗಳಾಗಿರಿ. ಹ್ಮ್ ತ್ರೀ ಸ್ಮೃತಿ ಸ್ವರೂಪ, ಮೂರು ಸ್ಮೃತಿ ಸ್ವರೂಪದ ತಿಲಕ ಧಾರಣೆ ಮಾಡಿಕೊಳ್ಳುವಂತಹ ಸಂಪೂರ್ಣ ವಿಜಯಿಗಳಾಗಿರಿ. ಮೂರು ಸ್ಮೃತಿ ಯಾವುದೆಂದರೆ ಸ್ವಯಂನ ಸ್ಮೃತಿ, ತಂದೆಯ ಸ್ಮೃತಿ, ಡ್ರಾಮಾದ ಜ್ಞಾನದ ಸ್ಮೃತಿ. ಈ ಮೂರು ಸ್ಮೃತಿಗಳಲ್ಲಿ ಪೂರ್ತಿ ಜ್ಞಾನದ ವಿಸ್ತಾರ ಸಮಾವೇಶವಾಗಿದೆ. ಜ್ಞಾನದ ವೃಕ್ಷದ ಈ ಮೂರು ಸ್ಮೃತಿಗಳು ಹೇಗೆ ವೃಕ್ಷದ ಮೊದಲ ಬೀಜ ಇರತ್ತೆ, ಆ ಬೀಜದ ಮೂಲಕ ಎರಡು ಎಲೆಗಳು ಹೊರಬರತ್ತೆ, ನಂತರ ವೃಕ್ಷದ ವಿಸ್ತಾರವಾಗತ್ತೆ. ಹಾಗೆ ಮುಖ್ಯವಾಗಿ ಬೀಜ ತಂದೆಯ ಸ್ಮೃತಿ, ನಂತರ ಎರಡು ಎಲೆಗಳು ಅಂದ್ರೆ ಅರ್ಥ ಆತ್ಮ ಮತ್ತು ಡ್ರಾಮಾದ ಪೂರ್ತಿ ಜ್ಞಾನ. ಈ ಮೂರು ಸ್ಮೃತಿಗಳನ್ನ ಧಾರಣೆ ಮಾಡಿಕೊಳ್ಳುವಂತಹ ಸ್ಮೃತಿ ಭವ ಅಥವಾ ಸಂಪೂರ್ಣ ವಿಜಯಿ ಭವದ ವರದಾನಿಗಳಾಗುತ್ತಾರೆ. ಯಾರಿಗೆ ಮೂರು ಸ್ಮೃತಿ ಇರತ್ತೆ ಅವರು ಸಂಪೂರ್ಣ ವಿಜಯಿ ಭವದ ವರದಾನಿಗಳಾಗುತ್ತಾರೆ.
ಸ್ಲೋಗನ್: ಪ್ರಾಪ್ತಿಗಳನ್ನು ಸದಾ ಸನ್ಮುಖದಲ್ಲಿಟ್ಟುಕೊಂಡಾಗ ಬಲಹೀನತೆಗಳು ಸಹಜವಾಗಿ ಸಮಾಪ್ತಿಯಾಗುತ್ತವೆ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸಂಗಮ ಯುಗದಲ್ಲಿ ಬ್ರಹ್ಮಕುಮಾರರು ಅಥವಾ ಬ್ರಹ್ಮಕುಮಾರಿಯರು ಒಂಟಿಯಾಗಿ ಇರಲು ಸಾಧ್ಯವಿಲ್ಲ. ಕೇವಲ ತಂದೆಯ ಜೊತೆಯ ಅನುಭವ, ಕಂಬೈನ್ಡ್ ತನದ ಅನುಭವವನ್ನು ಇಮರ್ಜ್ ಮಾಡಿಕೊಳ್ಳಿ. ಈ ರೀತಿಯೆಲ್ಲ ತಂದೆಯಂತೂ ನನ್ನವರಾಗಿಯೇ ಇದ್ದಾರೆ, ಜೊತೆಯಲ್ಲಿಯೇ ಇದ್ದಾರೆ ಅಲ್ಲ, ಜೊತೆಯ ಪ್ರಾಕ್ಟಿಕಲ್ ಅನುಭವವನ್ನು ಎಮರ್ಜ್ ಮಾಡಿಕೊಳ್ಳಿ. ಅಂದಾಗ ಈ ಮಾಯೆಯ ಘರ್ಷಣೆ ಘರ್ಷಣೆ ಆಗುವುದಿಲ್ಲ, ಮಾಯೆ ಸೋಲುತ್ತದೆ. ಕೇವಲ ಗಾಬರಿ ಆಗಬೇಡಿ, ಏನಾಗ್ಬಿಡ್ತು ಏನಾಗುತ್ತೆ ಅಂತ ಗಾಬರಿ ಆಗಬೇಡಿ. ಸಾಹಸ ಇಟ್ಟುಕೊಳ್ಳಿ, ತಂದೆಯ ಜೊತೆಯನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಆಗ ವಿಜಯ ನಿಮ್ಮ ಜನ್ಮಸಿದ್ಧ ಅಧಿಕಾರವಾಗುವುದು. ಓಂ ಶಾಂತಿ.